ನನ್ನ ಕೈಯಲ್ಲಿದೆಯಲ್ಲ ಇದು ಬಂದು ಪೌಂಡ್ಸ್. ನಮ್ಮಲ್ಲಿ ಒಂದು ರೂಪಾಯಿ ಕಾಯಿನ್ ಹೇಗಿರುತ್ತೆ ಹಂಗೆ ಇದು ಒನ್ ಪೌಂಡ್ ಕಾಯಿನ್ ಇದು. ನೋಡಿ ಇಲ್ಲಿದೆಯಲ್ಲ ಸ್ಟಾಲ್ಸು, ಇದೆಲ್ಲ ಸ್ಟ್ರೀಟ್ ಫುಡ್ ಇದು. ಸೊ ಇಲ್ಲಿ ನಾವು ಒನ್ ಪೌಂಡ್ಗೆ ಏನು ಸಿಗುತ್ತೆ ಅಂತ ನೋಡಿ ತೊಗೊಳ್ಳೋಣ. ಡಿಟ್ಟೋ ವಡೆ ಟೇಸ್ಟು ಚೆನ್ನಾಗಿದೆ. ಸೊ ನೋಡಿ, ಎರಡು ಬ್ರೀತ್ ಬಾಮ್ ಫ್ರೀಯಾಗಿ ಕೊಟ್ಟಿದ್ದಾರೆ. ನಮಸ್ಕಾರ ಎಲ್ರಿಗೂ, welcome back to my YouTube channel. ನಾನು ನಿಮ್ಮ Mr Monk. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನನಗೆ ಕನ್ಸಿಸ್ಟೆಂಟಾಗಿ ವ್ಲಾಗ್ಸ್ನ ಮಾಡಬೇಕು, ಅಪ್ಲೋಡ್ ಮಾಡಬೇಕು ಅಂತ ಸಿಕ್ಕಾಪಟ್ಟೆ ಟ್ರೈ ಮಾಡ್ತಾಯಿದ್ದೀನಿ. ಅನ್ಫಾರ್ಚುನೇಟ್ಲಿ ಆಗ್ತಾ ಇಲ್ಲ, because Monday to Friday ಕೆಲಸ ಇರೋದ್ರಿಂದ ವೀಕೆಂಡ್ಸ್ ಮಾತ್ರ ಸ್ವಲ್ಪ ಫ್ರೀ ಟೈಮ್ ಸಿಗುತ್ತೆ. ಆ ವೀಕೆಂಡ್ಸಲ್ಲೂ ಕಾಂಟೆಂಟ್ನ ಕ್ರಿಯೇಟ್ ಮಾಡೋದು ಅಷ್ಟು ಈಸಿ ಇಲ್ಲ. ಬಟ್ ಏನೇ ಆಗಲಿ, ಈ ಡೈಲಿ ವ್ಲಾಗ್ಸ್ ಅಂತ ಮಾಡ್ತಾರಲ್ಲ ಯೂಟ್ಯೂಬಲ್ಲಿ, ಅವ್ರಿಗೆಲ್ಲ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅದು ಯಾವ ರೀತಿ ಡೈಲಿ ವೀಡಿಯೋನ ಅಪ್ಲೋಡ್ ಮಾಡ್ತಾರೆ, ವ್ಲಾಗ್ಸ್ನ ಮಾಡ್ತಾರೆ, ಕಂಟೆಂಟ್ನ ಕ್ರಿಯೇಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಟ್ರೈ ಮಾಡೋಣ ಅಂತ, ಬಟ್ ಆಗ್ತಾ ಇಲ್ಲ. ಎನಿವೇಸ್, ಅವ್ರಿಗೆಲ್ಲ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾ ನಾನು ಇವತ್ತಿನ ಡೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ನಿಮ್ಮನ್ನು ಜೊತೆ ಕರ್ಕೊಂಡು ಹೋಗ್ತೀನಿ. ನಾನು ನನ್ನ ಯು ಕೆ ಜರ್ನಿನ ಯೂಟ್ಯೂಬಲ್ಲಿ ಡಾಕ್ಯುಮೆಂಟ್ ಮಾಡ್ಕೊತಾ ಬರ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಈ ವ್ಲಾಗ್ನ ಮೊದಲನೇ ಸರಿ ವ್ಯೂ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಕೂಡ ಮಾಡಿ. ನೋಡಿ, ನನ್ನ ಕೈಯಲ್ಲಿದೆಯಲ್ಲ ಇದು ಬಂದು ಪೌಂಡ್ಸ್. ನಮ್ಮಲ್ಲಿ ಒಂದು ರೂಪಾಯಿ ಕಾಯಿನ್ ಹೇಗಿರುತ್ತೆ ಹಂಗೆ ಇದು ಒನ್ ಪೌಂಡ್ ಕಾಯಿನ್ ಇದು. ಬಟ್ ಇದ್ರ ವ್ಯಾಲ್ಯೂ ಇವತ್ತಿನ ಮಾರ್ಕೆಟ್ ರೇಟ್ ಬಂದು ನೂರ ಹನ್ನೊಂದು ರೂಪಾಯಿ. ಹೌದು, ಒಂದೇ ಒಂದು ಕಾಯಿನ್ is equal to ನೂರ ಹನ್ನೊಂದು ರೂಪಾಯಿ ನಮ್ಮ ರುಪೀಸ್ಗೆ ಒನ್ ಪೌಂಡ್ ಇದು. ಸೊ ನನ್ನ ಕೈಯಲ್ಲಿ ಮೂರು ಕಾಯಿನ್ ಇದೆ, almost three hundred and thirty three rupees ಇದು. ಬನ್ನಿ, ಏನಾದರೂ ತೊಗೊಂಡು ತಿನ್ನೋಣ ಇದರಲ್ಲಿ. ಈ ಸಿಟಿದು ಸ್ಟ್ರೀಟ್ ಫುಡ್ ತಿನ್ನೋಣ ಬನ್ನಿ. ನೋಡಿ, ಇಲ್ಲಿದೆಯಲ್ಲ ಸ್ಟಾಲ್ಸು, ಇದೆಲ್ಲ ಸ್ಟ್ರೀಟ್ ಫುಡ್ ಇದು. ಸೊ ಇಲ್ಲಿ ನಾವು ಒನ್ ಪೌಂಡ್ಗೆ ಏನು ಸಿಗುತ್ತೆ ಅಂತ ನೋಡಿ ತೊಗೊಳ್ಳೋಣ. ಆ್ಯಕ್ಚುಲಿ ಇಲ್ಲಿ ಒಂದು ಫಲಾಫಲ್ ಅಂತ ಒಂದು ಐಟಮ್ ಸಿಗುತ್ತೆ. ಆ ಟೇಸ್ಟ್ ಬಂದು ವಡೆ ಥರ ಇರುತ್ತೆ, ಬಟ್ ರೌಂಡಾಗಿರುತ್ತೆ. ಅದನ್ನ ತೊಗೊಂಡು ತೋರಿಸ್ತೀನಿ ಬನ್ನಿ ಹೇಗಿರುತ್ತೆ ಅಂತ. ನೋಡಿ, ಇಲ್ಲಿ ಹಾಕಿದ್ದಾರೆ ಒನ್ ಪೌಂಡ್ಗೆ ಒನ್ ಪೌಂಡ್ಗೆ three pieces of falafel. So ಇಲ್ಲಿ ಮಾಡ್ತಾ ಇದ್ದಾರೆ ಸ್ಟಾಲ್ ಇದು. ಎರಡು ಪೌಂಡ್ಗೆ ಆರು ಪೀಸ್ ಬರುತ್ತೆ. ತೊಗೊಳ್ಳೋಣ, ತೋರಿಸ್ತೀನಿ. ಸೊ ನೋಡಿ, ತೊಗೊಂಡಿದ್ದೀನಿ. ಎರಡು ಪೌಂಡ್ಗೆ ಆರು ಪೀಸ್ ಫಲಾಫಲ್ ಕೊಟ್ಟಿದ್ದಾನೆ. ಇಂಡಿಯಾಲ್ಲಿ ಕೂಡ ಸಿಗುತ್ತೆ ಇದು, ಏನು ಸ್ಪೆಷಲ್ ಅಂತೇನಲ್ಲ. ಬಟ್ ಎರಡು ಪೌಂಡ್ಗೆ ಆರು ಪೀಸ್ ಅಂದರೆ ಟೂ ಹಂಡ್ರೆಡ್ ಆ್ಯಂಡ್ ಟೂ ಪೌಂಡ್ಸ್ಗೆ ಆರು ಪೀಸ್ ಕೊಟ್ಟಿದ್ದಾನೆ. ಟೇಸ್ಟ್ ಪಕ್ಕ ವಡೆ ಥರನೇ ಇರುತ್ತೆ. ಫಲಾಫಲ್ ಸೇಮ್ ಟೇಸ್ಟ್ ವಡೆ ಥರನೇ ಇರುತ್ತೆ. ಏನಂದರೆ ರೌಂಡಾಗಿದೆ ಶೇಪ್ ಅಷ್ಟೇ. ನೋಡಿದ್ರಾ, ಡಿಟ್ಟೋ ವಡೆ ಟೇಸ್ಟು ಚೆನ್ನಾಗಿದೆ. Street snacks. ಇವತ್ತು ವರ್ಲ್ಡ್ ಗ್ರ್ಯಾಟಿಟ್ಯೂಡ್ ಡೇ ಅಂತೆ. ಹೌದು. ಸೊ ನನಗೆ ಒಂದು ಇಮೇಲ್ ಬಂದಿತ್ತು, ಬಾಡಿ ಶಾಪ್ ಅಂತ ಒಂದು ಸ್ಟೋರ್ ಇದೆ ಇಲ್ಲಿ, ಅವರು ಒಂದು ಇಮೇಲ್ ಕಳಿಸಿದ್ರು ನನಗೆ. ಇವತ್ತು ವರ್ಲ್ಡ್ ಗ್ರ್ಯಾಟಿಟ್ಯೂಡ್ ಡೇ ಆಗಿರೋದ್ರಿಂದ ನಿಮಗೆ ಒಂದು ಫ್ರೀ ಸ್ಯಾಂಪಲ್ ಕೊಡ್ತಾ ಇದ್ದೀವಿ, ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ. ಸೊ ನಾನು ಅದನ್ನ ಕಲೆಕ್ಟ್ ಮಾಡೋಕೆ ಹೋಗ್ತಾ ಇದ್ದೀನಿ ಇವಾಗ. ಬನ್ನಿ, ನಾನು ತೋರಿಸ್ತೀನಿ ಅದೇನು ಸ್ಯಾಂಪಲ್ ಅಂತ.
ಸೊ ನೋಡಿ, ಎರಡು ಬ್ರೀತ್ ಬಾಮ್ ಫ್ರೀಯಾಗಿ ಕೊಟ್ಟಿದ್ದಾರೆ, ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಇದು ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ. ಬ್ರೀತ್ ಬಾಮ್ ಅಂತ ಇದೆ, ಮೇ ಬಿ ಬರೀ ಸ್ಮೆಲ್ ನೋಡೋಕ ಏನು ಕತೆ ಅಂತ ಗೊತ್ತಾಗ್ತಾ ಇಲ್ಲ. ಬ್ರೀತ್ ಬಾಮ್ ಏನು ಅಂತ ಟ್ರೈ ಮಾಡೋಣ ಅಂತ ಓಪನ್ ಮಾಡಿದೆ. ನೋಡಿ ಹಿಂಗಿದೆ. ಸ್ಮೆಲ್ ಮಾಡಿದೆ, ಒಂದು ಈ ಕಡೆ ವಿಕ್ಸ್ ಸ್ಮೆಲ್ ಕೂಡ ಇಲ್ಲ, ಈ ಕಡೆ ಇನ್ನೊಂದು ಬೇರೆ ಏನೂ ಸ್ಮೆಲ್ ಇಲ್ಲ. ಏನೋ ಒಂದು ರಿಫ್ರೆಶಿಂಗ್ ಫೀಲ್ ಕೊಡ್ತಾ ಇದೆ. ಏನೋ ಫ್ರೀಯಾಗಿ ಕೊಟ್ಟಿದ್ದು ಚೆನ್ನಾಗಿದೆ. ಬನ್ನಿ ಹೋಗೋಣ. ಸೊ ನಾನೀಗ ಇದ್ದೀನಿ ಮಾರ್ಕೆಟಲ್ಲಿ, ಸಂತೆ ಅಂತ ಕರಿಬೋದು. ನೋಡಿ ವೆಜಿಟೇಬಲ್ಸ್ ಎಲ್ಲ, ಯಾವ ವೆಜಿಟೇಬಲ್ ಬೇಕು ಏನು ಸಿಗಲ್ಲ ಅನ್ನೋದೇ ಇಲ್ಲ, ಏನು ಬೇಕೋ ಸಿಗುತ್ತೆ, ಏನು ಬೇಕೋ ಕೊಂಡ್ಕೋಬೋದು. ಸೊ ನೀವು ಯು ಕೆಗೆ ಬಂದರೆ ಈ ಐಟಮ್ ಸಿಗಲ್ಲ, ಆ ಐಟಮ್ ಸಿಗಲ್ಲ ಅನ್ನೋ ಯೋಚನೆ ಮಾಡೋ ಹಾಗಿಲ್ಲ. ಎಲ್ಲ ಐಟಮು ಸಿಗುತ್ತೆ, ಎಲ್ಲ ಥರ ತರಕಾರಿಗಳು ಸಿಗುತ್ತೆ, ಆರಾಮಾಗಿ ಕೊಂಡ್ಕೋಬೋದು. ಎಲ್ಲ ಕೆಲಸ ಮುಗಿಸಿ ನಾನೀಗ ವಾಪಸ್ ಮನೆಗೆ ರೀಚ್ ಆಗಿದ್ದೀನಿ. ನಾನು ಇವತ್ತಿನ ಡೇ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರಿನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you so much. Have a great day. Bye.